ನಂದೇ ಸ್ಯಾಮ್ಸಂಗ್ ಮೊಬೈಲ್ದಾಗ ಸ್ಟೋರೇಜ್ ಫುಲ್ ಆತ. ಈಗ ಐಫೋನ್ ಒಳಗೆ ವ್ಲಾಗ್ ಮಾಡತ್ತೀನಿ.
ನಮ್ಮ ಪಾತ್ರೆ ಪಡಗ ಎಲ್ಲ ತೆಗಿಬೇಡ.
ಹೋಗಾರ ಹೋಗಾರ. ಎಣ್ಣಿನ
ಬರ್ತೇನ?
ಹ್ಞೂ ನಡೆದ ತೋರಿ ತೋರಿ ಮ್ಯಾಗತ್ಲೆ.
ತಗೋ. ಇಲ್ಲ, ನಿಂಗೆ ನಿಲುಕ್ತೈತಿ.
ಹ್ಞೂ ಇಲ್ಲಿ
ಹಾಂ, ಚುಚ್ಚು ಬಿಡಲ್ಲ ಕಡ್ಡಿ.
ಇಲ್ಲ ಹಾಂ, ಇಲ್ಲ ಐತಲ್ಲ.
ಅಲ್ಲಿ ಮ್ಯಾಲೆ ಐತೆ ನೋಡ ಡಬ್ಬಿ. ಇಲ್ಲ, ಹಾಂ, ಬಂದ್ ಮಾಡೆ.
ಹಾಂ, ಬಂದು ಎಲ್ಲೆಲ್ಲಿ ಹೋಗೋದನಾಗತ್ತೆ?
ರೆಡಿ.
ಎಲ್ಲೆಲ್ಲಿ ಹೋಗೋದನಾಗತ್ತೆ?
ಯಾಣ ರೆಡಿ ಹೋಗಕ್ಕೆ. ಯಾಣ ಹೋಗಿ ಅಲ್ಲಿಂದ ಪ್ಯಾರಡೈಸ್ ಬೀಚ್ ಹೋಗುನ.
ಹಾಂ.
ಈಗ ಟೈಮ್ ಎಷ್ಟಾಗೈತಿ? ಟೈಮ್ ನಾಲ್ಕು ಹದಿನೇಳು ಆಗೈತಿ.
ಹಾಂ.
ನಾಲ್ಕು ಗಂಟೆ ಬಿಡ್ಕೊಂಡಿದ್ದೆ, ಹದಿನೇಳು ನಿಮಿಷ ಲೇಟ್ ಆಗ್ಯಾವಿ.
ಹಾಂ.
ಹೋಗು ನಡ್ರಿ.
ಹಾಂ, ಹೋಗ್ರೆ ಬರಂತ ಬರ್ತಾರೆ ಅಮ್ಮಾರ.
ನಾವು ಹೋಗ್ಬಾರಪ್ಪ, ಒಳ್ಳೇದಾಗ್ಲಿ, ಹುಷಾರಿ.
ಹಾಂ ಅಮ್ಮಾರ. ಹಾಂ ಅಮ್ಮಾರ.
ಸ್ಪಾನ್ಸರ್ ನಮ್ದು.
ಮನ್ಸೂರಪ್ಪ ಬಿರಿಯಾನಿ ಹೊಸ.
ಇಲ್ಲ,
ಅಮ್ಮಾರ.
ಹುಷಾರ.
ಹಾಂ ಅಮ್ಮಾರ.
Ride sponsor.
ನಮಸ್ಕಾರ. ಇವತ್ತು ತಾರೀಕು ಮಾರ್ಚ್ ಹದಿನೆಂಟು.
ಹದಿನೆಂಟು.
ಹುಬ್ಳ್ಯಾಗ ಬಣ್ಣ ಐತೆ. ನಮ್ಮಂತ ಎಲ್ಲ ಮುಗ್ದೈತ್ರಿ. ನಾವು ಇವತ್ತು ಆ ಸಾಕು.
ಅದ್ರ ಸಂಬಂಧ ಕಾಡಿಗೆ ಸೇರಾತೀರಿ.
ನಮಸ್ಕಾರ. ಒಂದು ಗಾಡಿ ಬರ್ತಾವಲ್ಲ ಮಾಡ್ತಾರೆ.
ಹಾ,
ಒಂದು ಗಾಡಿ.
ಇಲ್ಲ, ಹಿಂಗ ಸಾಲಕ್ಕೆ ಹೋಗಿ.
ಸೀದಾ ಮಾಡ್ಲಿ.
ಓ ನಿಂಗ್ ಮಾಡ್ರಿ
ಪಿಕ್ಚರ್ದಾಗ ಮಾಡ್ತಾರ ಅಂತವು.
ಹಂಗ.
ಲೆಫ್ಟ್ ರೈಟ್ ಇತ್ತು. ಹಾ.
ಹ್ಮ್ ಬಿಡಾನ್ ತೆಗಿ. ಹ್ಮ್
ವಾಲ್ ಪೇಪರ್ ನೋಡ್ದಂಗಂತ ಅದ ನೋಡು. ಹೌದಿಲ್ಲ? Beauty of nature. ಹೂವ ಬಾಕಿ ನೋಡ್ರಿ, ಹೆಂಗ್ ಕಾಣತೈತಿ.
ಏ ಬಾಯ್ಲಿ.
ಅದು ಇದು ನೋಡಿ, ಇಲ್ಲಿ ಹೆಂಗ್ ಕಾಣತೈತಿ.
ಹಾ ತೆಗಿ. ಏ ಒಂದ್ ರೌಂಡ್ ಹೋಗ್ಬರ್ತದೆ. ನಾನು ನಿನ್ನ ಹಿಂದೆಲ್ಲ ಅಂದ್ರೆ ಸಾಕು ನಾವು.
ಇವತ್ತು ಬ್ಯಾಗ್ ವೇಟ್ ಆಗಿದ್ ನೋಡಿ ಅವತ್ತು ಏನು.
ಅಲ್ಲ, ನಾ ಇದು ಶಾರ್ಟ್ಸ್ ತರೋದು ವಜ್ಜಾಗೈತ್. ನಾ ಸಣ್ಣ ಬ್ಯಾಗ್ನ ಇಟ್ಕೊಂಡ್ ಬಂದೀನಿ. ಇವ ಇದ್ರಾಗ ಎಲ್ಲಿ ವಾಟರ್ ಬಾಟಲ್ ಇಟ್ಕೊಂಡ್ ಬರ್ತೀವಿ. ಕೆಳಗೆ ಹೋದ್ರ ಒಂದ್ ಸ್ವಲ್ಪ ಮಕ ಕಟ್ಕೊಂಡ್ರ ಬರ್ಬೋದು.
ಎಲ್ಲಿಂದ ಐತಿ?
ಹಗ್ಗ ಕಟ್ಟಿ ಎಳ್ಯಾನ ಇಲ್ಲಿ.
ಅಲ್ಲಿ ಮುಂದಿಂದ ಇರ್ತೈತೆ
ಅಲ್ಲ, ಹಗ್ಗ ಕಟ್ಟಿ ಎಳ್ಯಾನ ನೋಡಲ್ಲಿ ಹೆಂಗ್ ಜೋತ್ ನೋಡು. ಆ ನವಗ್ರಹ ಒಳಗೆ ನಿಂತಿರ್ತಾರ ನೋಡಿ, ಇಂಥ ಇದ್ರಾಗ ನಿಂತಿರ್ತಾರ ನೋಡವ್ರ ನವಗ್ರಹ ಒಳಗೆ.
ಅಂದೇನ ಅಕ್ಕ. ಹಾ
ಹೌದಿಲ್ಲ? ಮೇಲೆ ಅಂತ ನೋಡ್ತಿರ್ತಾರ, ಡೈಲಾಗ್ ಹೊಡಿತಾರ ಅಂತ.
ಹೌದಿಲ್ಲ, ಇದ ಸ್ಪಾಟ್. ಅವಾಗ ಬಿಸಿಲು ಭಾಳ ಇತ್ತು.
ತಡಿ ಕ್ಯಾಮ್ರಾದಲ್ಲಿ.
ಈ ರೋಡ್ ಡಸ್ಟ್ ಹೆಂಗಾಗೈತಿ.
ಬಿಡ್ರಿ ಅವ್ರು ಬಿಡ್ರಿ.
ಎಷ್ಟ್ ಒಂದ್ ಮೂರ್ ಸೆಕೆಂಡ್ ಮಾಡ್ಕೊಡ್ ನಾ
ಐದು ಸೆಕೆಂಡ್ ಹತ್ತು ಸೆಕೆಂಡ್ ಮಾಡಿ.
ಹಾ ಮಾಡ್. ಹಾ, ಈ ಸದ್ಯ ಹೋಗುದು ಮಾಡ್.
ಅವ್ರ ಕಡೆ ಬಿಡ್ರಿ ಅವ್ರು.
ನಮಗ ಅದು ಯಾವ್ದೋ ಊರಿರ್ಲಿ, ಆ ಜಾಗಕ್ ಹೋಗ್ಕಿನ ಮುಂಚೆ ಆ ಹೋಗುದ್ ದಾರಿ ಐತಲ್ಲ, ಅದು ಭಾರಿ ಮಜಾ ಕೊಡ್ತೈತಿ.
ಹಾಂ ಹಾಂ ಹೌದು, ಅದು ಕರೆಕ್ಟ್.
ಹೌದಿಲ್ಲ? ಅದು ಮುಟ್ಟಿ ಹಾ ಇದಿರ್ತದ.
ತಗೊಂಡಿ.
ಹಾ, ಮತ್ತೆ
ಟ್ರೆಕ್ಕಿಂಗಿಗೆ ಇಲ್ಲ ಅಂದ್ರೆ ಎಲ್ಲಾರು ಮಿಸ್ ಆದ್ರೆ ಮುಗಿತ.
ಹೌದು.
ಆಕ್ಚುಲಿ ಟ್ರೆಕ್ಕಿಂಗ್ ವೈಲ್ಡ್ ಕ್ರಾಫ್ಟ್ ತಗೋಬೇಕು ಒಂಚೂರು.
ಹ್ಮ್
ಹ್ಮ್
ಬಸ್ ಬರ್ತಾವ.
ವರ್ಲ್ಡ್ ಕಪ್ ಆತ ಇಲ್ಲ ವುಡ್ಲ್ಯಾಂಡ್.
ಕೇದಾರ್ನಾಥ ಟ್ರೆಕ್ಕಿಂಗ್ ಪ್ಲಾನ್ ಮಾಡು.
ಕೇದಾರ್ನಾಥ್ ಇದು ಆಗತೈತಿ ಈಗ,
ಫುಲ್ ವಾಟರ್
ಹಾ, ಏನ
ರೂಫ್ ಆಗತೈತಿ. ಅಷ್ಟ್ರೊಳಗ ಹೋಗ್ಬೇಕು ನೀ ಟ್ರೆಕ್ ಮಾಡಾಕ.
ಏನಾಗತ್ತೆ
ಇದು ಆಗತೈತಿ ಅದ ರೂಫ್ ಜಿಪ್ ಲೈನ್.
ಜಿಪ್ ಲೈನ್ ರೋಪ.
ಅಷ್ಟ್ರೊಳಗಲ್ಲ ಆಪ್ಷನ್.
ನೇಚರ್ ಒಳಗ ಹೆಂಗ್ ರೆಡಿ ಆಗಿ ನಿಂತಿರ್ತೈತಿ ನೋಡಿಲ್ಲ ಅದೆಲ್ಲ, ಹೌದಿಲ್ಲ?
ಕರೆಕ್ಟ್ ಸಂಧ್ಯಾಗ ಸಿಕ್ಕೊಂಡೈತಿ.
ದೊಡ್ಡನ್ ಬೆಳಗಿನ ಬಾಣ.
ಹಾ,
ಹ್ಮ್ ಆಜಾವ್ ಮೇಡಮ್, ಬರ್ರಿ ಮೇಡಮ್. ನಿಮಗೆ ಬಿಸ್ಲಾಗ ಅಡ್ಡಾಡಿ ಬ್ಯಾಸರ ಆಗೈತಿ, ಏನ್ರ ಕೋಲ್ಡ್ ಕುಡ್ಬೇಕು ಅನ್ಸತೈತೆ. ಹಂಗಂದ್ರ ಬರ್ರಿ ಯಾನಕ್ಕೆ, ಫ್ರೀ ಕೊಡ್ತಾರ ನಿಮಗೆ.
ಈಗ ಜಸ್ಟ್ ಗುಡಿ ಒಳಗೆ ಎಂಟ್ರ ಆದ್ವಿ. ಎಂಟ್ರೆನ್ಸ್ಗೆ ಇಲ್ಲಿ ಚಪ್ಪಲ್ ಹಾಕಾಕ ಚೀಲ ವ್ಯವಸ್ಥೆ ಐತಿ.
ಬರ್ರಿ
ಇದ್ರೊಳಗೆ ಚಪ್ಪಲ್ ಇಡೋದು ಫ್ರೀ ಐತಿ, ಫ್ರೀ ಆಫ್ ಕಾಸ್ಟ್ ಐತಿ.
ಬಾನಿ ಮನ್ಯಾಗ.
ಪಾದರಕ್ಷೆ ಬಿಡುವ ಸ್ಥಳ ಮತ್ತೆ ನೀರು, ಶುದ್ಧ ಕುಡಿಯೋ ನೀರ್ ಐತಿ. ಅಲ್ಲಿ ಎಂಟ್ರೆನ್ಸ್ದಾಗ ನೀರಿನ ಬಾಟ್ಲಿ ಐವತ್ತು ರೂಪಾಯಿಗೆ ಒಂದ್ ಮಾರ ಅಂತಾರ. ಐವತ್ತಲ್ಲ, ಸಾರಿ, ಮೂವತ್ತು ರೂಪಾಯಿಗೆ ಮಾರ ಅಂತಾರ ಒಂದ್ ಲೀಟ್ರ್. ಅದ್ರ ಬದ್ಲಿ ಇಲ್ಲ ಐತಿ ಪ್ಲೇನ್ ವಾಟರ್ ಮತ್ತು ಕೋಲ್ಡ್ ವಾಟರ್ ಎಲ್ಲ ವ್ಯವಸ್ಥೆ ಐತಿ. ಯಾಣ ಕ್ಷೇತ್ರದ ಬಗ್ಗೆ ಇನ್ಫಾರ್ಮೇಶನ್ ಐತಿ ಇಲ್ಲಿ, ಶುದ್ಧ ಕನ್ನಡದಾಗ ಐತಿ. ಟೋಟಲ್ ಅರವತ್ತೊಂದು ಶಿಲಾ ಶಿಖರ ಐತಿ ಈ ಕ್ಷೇತ್ರದಾಗ. ಸ್ಕಂದ ಪುರಾಣದಾಗ ಈ ಪ್ಲೇಸಿಂದ ಉಲ್ಲೇಖ ಐತಿ. ಅದೇ ಐತಿ, ಅದು ಫೋಟೋ ಹಾಕ್ತೀವಿ ನೋಡ್ರಿ. ನೋಡ್ಕೊಂಡು ಇಲ್ಲಿ ಕಾಲು ತೊಳ್ಕೊಂಡು. ಇದು ಯಾಣ ಕೇವ್ಸ್ ಮತ್ತೆ ಇಲ್ಲಿ ಮಂದಿರ ಗುಡಿ ಮತ್ತೆ ಇಲ್ಲೊಂದು ಐತಿ ಶಿಖರ. ಇಷ್ಟ ಜೂಮ್ ಆಕೈತೆ ಇದು. ಓಕೆ, ಒಳಗೆ ಹೋಗಿ ದೇವ್ರ ದರ್ಶನ, ಶಿವನ ದರ್ಶನ ಮಾಡ್ಕೊಂಡ್ ಬರ್ತೇವೆ ಈಗ. ಚಂಡಿಕಾದೇವಿ ಮತ್ತು ಭೈರವೇಶ್ವರ.
ಗುಡ್ದಾಗ ಬಿಡ್ದಾಗ ಬರ್ತಾವಂತೀನಿ.
ಪ್ಲಾಸ್ಟಿಕ್ ಬಾಟ್ಲಿ ವಾಪಸ್ ಒಯ್ದು ಮರಿಬ್ಯಾಡ್ರಿ ದೋಸ್ತರ.
ನೂರು ರೂಪಾಯಿ
ನೂರು ರೂಪಾಯಿ.
ನೋಡಿಲ್ಲ.
ಪ್ಯಾರಡೈಸ್ ಬೀಚಿಗೆ ಬಂದೇವಿ. ಇಲ್ಲಿಂದ ಇಪ್ಪತ್ತು ನಿಮಿಷದ ಟ್ರೆಕ್ಕಿಂಗ್ ಐತಿ.
ಹೊಂಟೇವೆ.
ಇಲ್ಲಿ ಪ್ರೈವೇಟ್ ಅವ್ರದ್ದು
ಅರ್ಧ ತಾಸು ಹೋಗ.
ಹ್ಮ್
ಪೇ ಪಾರ್ಕಿಂಗ್ ಐತಿ. ನೀಲೇಶ್ವರಿ ಪ್ಯಾ ಕ್ಯಾಫೆ, ಪ್ಯಾರಡೈಸ್ ಕೆಫೆ ಅಂತೇಳಿ. ಇಲ್ಲಿ ಗಾಡಿ ಹಚ್ಚೇವಿ, ಪಾರ್ಕಿಂಗ್ ಮಾಡೇವಿ. ಅಲ್ಲಿ ಹೆಲ್ಮೆಟ್ ಹ್ಯಾಂಡ್ ಓವರ್ ಮಾಡೇವಿ. ಹೆಲ್ಮೆಟ್ ಲಾಕ್ ಇತ್ತ ಅಂದ್ರು ಸ್ವಲ್ಪ ಇರ್ಲಿ ಅಂತೇಳಿ ಅಲ್ಲೇ ಕೊಟ್ಟೇವಿ ಹೆಲ್ಮೆಟ್.
ಮತ್ತೆ ಅಂತಾರೆ.
ಇಲ್ಲಿಂದ ಇಪ್ಪತ್ತ ನಿಮಿಷದ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡ್ತೇವಿ ಈಗ. ಅಯ್ಯೋ, ನಾ ಚಾರ್ಜಿಂಗ್ ಕೇಬಲ್ ವಾಪಸ್ ಇಟ್ಟು ಬಂತಡಿ. ತಡಿಯೋ, ಬಂದೆ. ನಂದೇ ಸ್ಯಾಮ್ಸಂಗ್ ಮೊಬೈಲ್ದಾಗ ಸ್ಟೋರೇಜ್ ಫುಲ್ ಆತ. ಈಗ ಐಫೋನ್ ಒಳಗೆ ವ್ಲಾಗ್ ಮಾಡತ್ತೀನಿ.
ಶಿಫ್ಟ್ ಆಗ್ಯಾನ ಐಫೋನ್
ಫುಲ್
ಇಲ್ಲೊಂದ್ ಬಾಣ ಐತ್ ನೋಡ್ರಿ.
ಕತ್ತಲ್ದಾಗ ಬಂದ್ರೆ ಎಲ್ಲ ಗೊತ್ತಾಡಿತೀವ ಬಾಣನ.
ಕತ್ತಲ್ದಾಗ ಬಂದ್ರೆ ಟಾರ್ಚ್ ಹಚ್ಕೊಂಡ್ ಬರ್ರಿ, ಕತ್ತಲ್ದಾಗ ಬರಾಕ್ ಹೋಗ್ಬೇಡ್ರಿ. ಯಾಕಂದ್ರ
ನಾಲ್ಕು ಬಲ್ಲು ಒಂದು ಬಾಣ ಅಂತೀರಿ.
ಏ ಚಾವಿ ಗಿವಿ ಕರೆಕ್ಟ್ ಇಟ್ಕೋರಪ್ಪ, ಬರೋ ಮುಂದ್ ಕತ್ತಲ ಸಿಗಂಗಿಲ್ಲ.
ಇವು ಚಾವಿ ಹಾ
ಗಣಿ ಚಾವಿ ಗಿವಿ ಕರೆಕ್ಟ್ ಇಟ್ಕೋ, ಕತ್ತಲ್ದಾಗ ಹುಡ್ಕೊಂಬಂದ್ರ ಚಾವಿ ಸಿಗಲ್ಲ.
ಚಾವಿ ಐತಿ, ಚಾವಿ ಐತಿ ನೋಡ್ರಿ.
ನಾ ಇಲ್ಲ ಕೋಣೆ ವಾಕಿಂಗ್.
ಒಮ್ಮೆಗ್ಲೆ ಎದೆ ದಸಕ್ ಅನಿಸ್ಬಿಟ್ಟಿಪ್ಪ ನೀ ಚಾವಿ ಅಂತೇಳಿ.
ಎರಡು ಒಂದ್ ಕಡೆ ಇಟ್ಕೊಂಡ್ಬಿಟ್ರೆ ಚಾಲು.
ಹೌದ್ ಮತ್ತೆ
ಅಯ್ಯ ಎಲ್ಲಾರು ಒಂದ್ ಕಡೆ ಇಟ್ಕೋರಿ, ಅವನ ಕಳ್ಕೊಂಬಿಡ್ಲಿ. ಹಾ ನಾನೇ ಬಾಯ್,
ನೀನ ಮತ್ತೆ ನಡಿ.
ನಾನು ಹೆಸರು ಹೆಂಗಿಟ್ಟಿಯೋ ಬೈ, ನಾನ್ ಅನ್ಬೇಕು ನೀನ್ ಅನ್ಬೇಕು ಒಂದು ಗೊತ್ತಾಗೋಲ್ತ. ನೋಡ್ರಿ ಇದ ರೋಡ್ ನೋಡ್ಕೋತ ಹೋದ್ರ ನಿಮ್ಗೂ ಬೇಜಾರಾಕೇತಿ.
ಆ ಬೀಚ್ ಬೀಚ್ ಬಂತು, ಬೀಚ್
ಡೈರೆಕ್ಟ್ ಸ್ಕಿಪ್ ಮಾಡೋನ್ ಲೊಕೇಶನ್.
ಸುಸು ಬಂದ ಜಲ್ದಿ ನಡಿ ನೀನು.
ಇಲ್ಲಿ ಬಂದ್ ಕೊಳ್ಳೆ ಯಾರ್ ದಾರಿ ಬರ್ತಾವು, ಒಂದ್ ಹಿಂಗ್ ಹೋಕೇತಿ ಒಂದ್ ಹಿಂಗ್ ಹೋಕೇತಿ.
ಸುಸು ಬಂದ ಜಲ್ದಿ ನಡಿವಪ್ಪ.
ಇಲ್ಲಿ ಹಾಕ್ಯಾರ ಪಿ ಬಿ ಅಂತೇಳಿ. ನಂಗ ಅನಸ್ತೈತಿ ಎರಡು ರೋಡ್ ಒಂದ ಕಡೆ ಕೂಡ್ತಾವೇನ ಅಂತ ಹೇಳಿ.
ಅದು ಲೇಡೀಸ್ ಇದೆ ಮೆನ್ಸ್.
ಟಾಯ್ಲೆಟ್ ಹೊಂಟೆ ಮಗನ ನಾ ಅನ್ಲಿಲ್ಲ ಹೆಂಗೆ ನಾವು ಎರಡು ದಾರಿ ಒಂದ ಕಡೆ ಕೂಡ್ತಾವ. ಆ ದಾರಾಗ ಬಂದಿದ್ರ ಸ್ವಲ್ಪ ನೆಳಗಾರ ಬರ್ತಿತ್ತಪ್ಪ.
ಯಪ್ಪ ನೀರು ಎಳೆದು ಹೊಟ್ಟಾವ.
ನೀರ್ ಇಳ್ದಾವು.
ಫಸ್ಟ್ ಹಂಗೆ ಕಳಿತೇನೆ ಹೋಗಿ.
ಏ ಹೋಗಾರ ಹೋಗೋನಿ, ಜಗ್ ಅರ್ಜೆಂಟ್ ಮಾಡಾಕೂತಿ.
ಬಾ ಮತ್ತೆ ಮಾಡಿ ಅಲ್ಲಿ ನೋಡಿದೆ,
ಏ ಹಾಗರ್ಲಿ ಮಾರ್ಯ, ಏನ್ ನೋಡ್ಲಿ ಮ್ಯಾಗ ಏನ್ ನೋಡ್ಲಿ?
ಅಲ್ಲಿ ನೋಡಿದೆ, ಮ್ಯಾಗ ನೋಡಲ್ಲ. ಕರಿ ಕರಿ ಅವ್ರಿ, ಕರಿ ಕರಿ, ಫುಲ್ ಇದ್ರಲ್ಲಿ ನಿಂತು ಕರಿ ಅವ್ರಿ.
ಹಾ ಏ ಜಲ್ದಿ ಬಾ ಇಲ್ಲಿ, ಜಲ್ದಿ ಬಾ ಇಲ್ಲಿ, ಬಾ ಇಲ್ಲಿ ನೋಡ್ ಬಾ ಇಲ್ಲಿ.
ಜಲ್ದಿ ಬರ್ರಿ, ಜಲ್ದಿ ಬರ್ರಿ, ಏ ಜಲ್ದಿ ಬರ್ರಿ, ಜಲ್ದಿ ಬರ್ರಿ. ನೋಡ
ಹಾಗೆ ಮತ್ತೆ
ಹಾವು ಬಂದ್ರೆ ನಿಂಗೆ ಯಾಕೆ ಹತ್ರ ಕರಿತೇವ್, ದೂರ ಓಡ್ತೇವ್ ನಾವೇ.
ಏನೈತಿ ಮಂಗ್ಯ
ಅವು ಗೆದ್ಲದ್ದ ಇದದಾವ ಕೆಂಜ್ಗೆ.
ಎಲ್ಲದಾವ?
ಅಯ್ಯೋ
ಹಾ ಅದನ್ನ ನೋಡ್ಕೊಂಡ್ ಪಟ್ ಅಂತ ದಾಟ್ರಿ.
ಹಾ
ಅಂದ್ರೆ ಎಲ್ಲದ ಇವು ಅವನದ
ಎ- ಎಲ್ಲಿ ತಪ್ಲಾ ಕಟ್ಟಾವಲ್ಲ, ಹಾ ಉದುರ್ತಾವ ಮತ್ ಚಡ್ಯಾಗ ಉದುರ್ತಾವ.
ಡೇಂಜರ್ ಬಾಬು,
ಇಲ್ಲಿ ಬರಾಕ್ ಇರುದು ಒಂದ ದಾರಿ. ಅಲ್ಲಿ ಪಾರ್ಕಿಂಗ್ದಾಗ ಯಾವ್ದು ಗಾಡಿ ನಿಂತಿದ್ದಿಲ್ಲ, ನಮ್ದ ಗಾಡಿ ನಿಂತಿದ್ದು.
ಅಲ್ಲಿ ನೋಡು, ನೋಡಲ್ಲ ಹೆಂಗ್ ಕಾಣೋದು ಗಣೆ.
ಡೇಂಜರ್.
ಸೊ ಇದು ಒಂಥರ ಪ್ರೈವೇಟ್ ಬೀಚ್ ಆಗೈತಿ.
ಪ್ರೈವೇಟ್ ಐಲ್ಯಾಂಡ್ ಅನ್ಬಿಡ್ರಿ.
ಐಫೋನ್ ಒಳಗ್ ಜೂಮ್ ಆಗೋವಲ್ತ ನೋಡ, ಜೂಮ್ ಆಗೋಲ್ತ,
ಪ್ರೈವೇಟ್ ಐಲ್ಯಾಂಡ್ ಬಂದವ್ರಿ.
ಏ ಬೆಸ್ಟ್ ಸಜೆಷನ್ ಅಂದ್ರ ಫ್ಯಾಮಿಲಿ ಕರ್ಕೊಂಬಂದ್ರ ಮಸ್ತ್ ಪ್ರೈವೇಟ್ ನೋಡಪ್ಪ ಅಲ್ಲಿ.
ಅಲ್ಲಿ ಹತ್ರ ಹೋಗತ್ತ ಹೋಗೈತಿ.
ಫ್ಯಾಮಿಲಿ ಇಲ್ಲಿ ಮಠ ಹಂಗೆ ಡೀಕ್ ಕಲರ್
ಬೇಕಲ್ ಬೇಕ
ಹಾ ಫ್ಯಾಮಿಲಿ ಬಂದ್ರು ಬೆಸ್ಟ್ ಐತಿ. ನಾಲ್ಕನೂರ್ ಮೀಟರ್ ಇಂಥ ರೋಡ್ದಾಗ ಟ್ರೆಕ್ಕಿ ಟ್ರೆಕ್ಕಿಂಗ್ ಮಾಡ್ಬೇಕು. ಅದ ನಾಲ್ಕನೂರ್ ಮೀಟರ್ ಟ್ರೆಕ್ಕಿಂಗ್ ಮಾಡಿ ಬಂದ್ರ ಇಲ್ಲಿ ಕಾಣ್ತೈತಿ ಸ್ವರ್ಗ. ಏ ಆ ಸ್ವರ್ಗ ಕಡ್ ನಿಂತ ಸರ್ಲೆ
ಆನ್ ಮಾಡ್ತೇನೆ ತಡಿ ನಾನು.
ಸ್ವರ್ಗಕ್ಕೆ ಎರಡೇ ಎರಡು ದಾರಿ ಇದ್ದೇನೆ, ಎರಡೇ ಎರಡು ಐತೆ.
ಎರಡೇ ಎರಡು ಗೇಣ ಇವ ಜಾರ್ಕೊಂಡ್ ಹೋದ ಅಂದ್ರ ಒಂದೇ ಗೇಣ.
ಉಳ್ಳಾಡುವುದ
ಏ ಸ್ಪೋರ್ಟ್ಸ್ ಶೂಸ್ ಹಾಕೊಂಡ್ ಬಂದಿ ಕ್ರಾಕ್ಸ್ ಆಗ ಹೋಗು ಮರೆ.
ಸಾಕ್ ತಕೊಂಡ್ ಏ ಬಂತು ಬೀಚ್.
ಏ ಬಂದಿಲ್ಲ, ಇಷ್ಟು ತ್ರಾಸ್ ತಗೊಂಡ್ ನಾವು ಬಂದೇವಿ.
ಎರಡು ಐತಿಲ್ಲ.
ಒಂದು ಬೆಸ್ಟ್ ಅಂತ.
Paradise I am coming.
ಹಾ ಬಾ ಬಾ ನೀ ಅದಾಡ್ಸ್ಕೊಂಡ್ ಬಾ.
ಹಾ ಹೆವಿ ಐತಲ್ಲ.
ಬರ್ರಿ ಬರ್ರಿ ಸರಿ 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 ಸರಿ.
ಏ ಅವನು ನೀನಾರ ಮುಂದ ನಾನಾರ ಹೋಗ್ತೇನೋ ಮಾರ್ಯ ನೀ.
ನಂದು ನಾನು ನಂದು ಈ ಕಡೆ ಈ ಕಡೆ
ಹಾ, ಪ್ರೇಕ್ಷಕರ ಒಪ್ಪಂದದ ಮೇರೆಗೆ ನಾನೇ ಅವ್ರಿಗೂ ವಿಡಿಯೋ ಮಾಡತ್ತೀನಿ.
ಬರ್ರಿ.
ಹಾ ನಡ್ರಿ, ನಾನೇ ಅವ್ರ ಮುಂದೋಗ್ರಿ ನೀವು, ದಾರಿ ತೋರ್ಸ್ರಿ.
ಹ್ಮ್
ದಾರಿ ಕಾಣದಾಗಿದೆ. Wow, full stock full stock ಐತಿ, ಸ್ಟಾಕ್ ತುಂಬಿಸೇವಿ.
ಕೆಳಗ್ ನೋಡಿ, ಇದು ಮಾಡ್ತಾನ ನೋಡಿ.
ಇಪ್ಪತ್ತು ರೂಪಾಯಿ ಕಿಲೋ ಪ್ಲಾಸ್ಟಿಕ್.
ಅಯ್ಯೋ ನೋಡ್ರಿ ಇಲ್ಲಿ ಹೆಂಗ್ ಡೀಪ್ ಐತಿ
ಅಲ್ಲ ಇಲ್ಲಿ ಕೆಳಗ್ ನೋಡಿ.
ಅಲ್ಲಿ ನೋಡ್ರಿ, ಇಲ್ಲ ಶೂಟ್ ನಡೀತೈತಿ.
ಹಾ, I am speechless. ಇಲ್ಲಿ ಬಂದ್ ಕೂಡಲೇ ಭಾರಿ ಐತಿ ಬೈ, ಹೆಂಗೈತು?
ಸೈಕ್ ಐತಿ ರೋಡ್ ಮಾತ್ರ. ಒಳಗ ಬ್ಯಾಗ್ ಏನೈತಲ್ಲ ಹೆವಿ ತಗೊಂಡ್ಬಿಟ್ಟೆನ.
ಯಾಕಾರ ತಂದೇನ ಅಂತನ?
ಹೌದ
ನಾವ್ ನೀರಿನ ಬಾಟ್ಲಿ ತಂದೇನಿ, ಒಂದು ಪವರ್ ಬ್ಯಾಂಕ್ ತಂದೇನಿ ಚಾರ್ಜ್ ಇಟ್ಕೊಳಕ. ಬಿಟ್ರೆ ಮಸ್ತ್ ಪೀಸ್ಫುಲ್ ಐತಿ. ಎಲ್ಲಿ ಇಳುವುದು? ಲಾಸ್ಟ್ ಟೈಮ್ ಎಲ್ಲಿ ಬಂದಿದ್ರ ನೀವು ಈಜೋಡಾಕ? ಹಾ, ಲಾಸ್ಟ್ ಟೈಮ್ ಎಲ್ಲಿ ಬಂದಿದ್ರಿ?
ಇವ್ರು ಬಂದಾರ ಕ್ಯಾಮ್ರಾ ಇಲ್ಲ ನಡೀತದ.
ಏ ಗಣಿ, ಅವಾಗ ನೀರು ಇನ್ನೂ ಅಲ್ಲಿ ಮಟ ಐತಿಲ್ಲ,
ಕಮ್ಮಿ ಆಗೈತೇನ ಈಗ?
ಇನ್ನು ಜಾಸ್ತಿ ಆಗಿತ್ತು. ಇದೆಲ್ಲ ಖಾಲಿ ಇತ್ತು ಅವಾಗ ಇನ್ನೂ.
ಇವು ಬಂಡೆಗಲ್ ಕಾಣಂತಿದ್ದಿಲ್ಲನ?
ಹಾ, ಕಾಣ್ತಿದ್ವು.
ಏ ಸರಿ ಸರಿ ದೋಸ್ತ, ಸರಿ, ಇವು ಅಡ್ಡ ಬರ ಅಂತೀನಿ. ಸರಿ ಸರಿ.
ತುಮಕೂರು ನಡೀತದಪ್ಪ ಇಲ್ಲಿ.
ಏ ವೈ, ಇಡೀ ಸಮುದ್ರನ ಉಪ್ಪು ನೀರ್ ಐತಿ. ಹಂಗ ಅಂದೆ ಎಲ್ರ ಟಾ ಏಯ್ ಎಲ್ರು ವಾಶ್ರೂಮ್ ನೋಡ್ಕೊಂಡು.
ಮಂಜು ಒಂದು ಕೂದ್ರ ನಡೀತೈತಮ್ಮ.
ಏ ಏ ಏಯ್
ಒಂದು ರೋಡ್ ಅಲ್ಲ ಕೇಳಿಲ್ಲ, ಕೇಳಪ್ಪ ಇಲ್ಲ ನಡೀತೈತೆ ಒಂದು.
ಅಂತೂ ಅರ್ಧ ಕಿಲೋಮೀಟರ್ ಟ್ರೆಕ್ಕಿಂಗ್ ಮಾಡಿದ್ದಕ್ಕ ವರ್ತ್ ಅನ್ಸಾತೈತಿ. ಭಾರಿ ಐತಿ ಬೀಚ್. ಕರೆಗೂ ಮಸ್ತ್ ಪ್ಯಾರಡೈಸ್ ಇದ್ದಂಗೆ ಐತಿ. ಎಲ್ರ ಸೇಫ್ ಆಗಿರುವ ಒಂದ್ ಈಜ್ ಹೊಡಿಯೋ ಜಾಗ ನೋಡ್ಕೊಂಡೆ ಡೈ ಹೊಡಿಬೇಕ. ಬೆವರೆಲ್ಲ ಇಳಿದು ಸಾಕಾಗೈತಿ. ಸಪ್ತ ಸಾಗರದಾಚೆ
ಅಲ್ಲಿ ಅಲ್ಲಿ ನಡೀತಿಲ್ಲ, ಅಲ್ಲಿ ನಡೀತಿಲ್ಲ.
ಅಲ್ಲ ಅಲ್ಲಿ
ಅಲ್ಲೇ ಮತ್ತೆ ಮುಂದೆ
ಹಾ ಇಲ್ಲಿ ಐತ್ ನೋಡ, ಅಲ್ಲಿ ಹೋಗುಂತ ಅದಾಗಲ್ಲ ಐತಿ, ಅಲ್ಲಿ ಹೋಗು.
ಅದ ಅಲ್ಲಿ ಬೀಚ್ ಅಲ್ಲಿ ಅಲ್ಲೇ ಮುಗ್ದ ಹೋತಿಲ್ಲ.
ಇಲ್ಲಿ ಹತ್ತಕ್ ಬರಂಗಿಲ್ಲ ಇಲ್ಲಿ. ಡೇಂಜರ್ ಐತಿ
ಹೇಳಾಕ್ ಬರ್ತಿಲ್ಲ. ಇದು ಹೆಂಗ್ ಡೌನ್ ಐತಲ್ಲ ಕಲ್ಲ, ಹಂಗ ಸಡನ್ಲಿ ಆ ಕಲ್ಲ ಅದಲ್ಲ, ಹಂಗ ಸಡನ್ಲಿ ಡೌನ್ ಇತ್ತಂದ್ರ ಹೆಂಗ್ ಮಾಡಿ
ಕಾಲ
ಎಲ್ಲಾ ಪಾಚಿ ಕಟ್ತಾವ. ಹಂಗೈತ್ರಿ ನಾನೇ ಬಾಯ್ ಬೀಚ್, ಪ್ಯಾರಡೈಸ್ ಬೀಚ್.
ಬ್ರೋ, ಯಾವೈತ್ರಿ
ಹೇಳಿಲ್ಲ ಫಸ್ಟ್.
ಇದು? ಆಗತ್ತಂದ್ರೆ ಯಾರು ತಾವ್ ಇದನ್ನು.
ಎಲ್ಲ ಅಲ್ಲೇ
ಯಾರ ಗಣೇಶಣ್ಣ ಇದು ಆಗತ್ತನ್ರಿ, ನಾನು ಯಾರೋ ತಂದಿಟ್ಟಾರ.
ಏನ
ಗಣೇಶ್ ಅವ್ರ, ಇವೆಲ್ಲ ಕಲ್ಲು ಅದಾವಲ್ಲ, ಇವ ತಾನ ಆಗ್ಯಾವ ಏನ್ ಯಾರು ತಂದು ಕಟ್ಟಾರ್ರಿ ಇದನ್ನ?
ತಂದ ಇಷ್ಟ ರೀ, ತಂದ ಇಟ್ಟು ಬಿಟ್ರೆ ಬೆಳಗ್ಗೆ ಬೆಳಗ್ಗೆ
ಹಾ,
ನೀಟಾಗಿ ಒಂದಿದ್ದಾರ ಅಂತೀರ.
ಹಾ
ನೀವೇನಂತೀರಿ? ತಂದಿಟ್ಟಾರ ಏನ್ ಕಟ್ಟಾರ್ರಿ ಇದನ್ನ?
ತಂದಿಡಾಕ ನಿಮ್ಮ ಗುಬ್ಬಿ ಮಾಡ್ರಿ ಬೆಳಗ್ಗೆ ಎದ್ದು ಹೋಗೋದು.
ಬೆಳಗ್ಗೆ ಹೋಗ ಗುಂಪಿ ಹೋಗದಂಗ ಮಾಡ್ಯಾರ.
ಯಾರೋ ಬಂದ ಏತೋಗ. ಒಂದು ಸಣ್ಣ ಇನ್ಫಾರ್ಮೇಶನ್, ಪ್ಯಾರಡೈಸ್ ಬೀಚ್ ಒಳಗ ಇಲ್ಲೇ ಸ್ವಿಮ್ಮಿಂಗ್ ಮಾಡ್ಬೋದು, ಯಾವುದೇ ಅಭ್ಯಂತರ ಇಲ್ಲ. ಆದ್ರೆ ಒಂದು ರಿಸ್ಟ್ರಿಕ್ಷನ್ ರೂಲ್ಸ್ ಐತಿ ಇಲ್ಲಿ. ಏನಂದ್ರ ಸ್ವಿಮ್ಮಿಂಗ್ ಅದು ಜಾಕೆಟ್ ಹಾಕೊಂಡು ಈ ಸ್ವಿಮ್ಮಿಂಗ್ ಮಾಡ್ಬೇಕು. ಅದಕ್ಕೆ ಅರ್ಧ ತಾಸಿಗೆ ಐವತ್ತು ರೂಪಾಯಿ ಅಂತ. ನಾವು ಬಂದೆ ಅಂದ್ಮೇಲೆ ಹಂಗ ಹೋಗಕ್ ಆಗುದಿಲ್ಲ, ಜಳ ಒಂದ್ ಹೊಡ್ಯಾತೈತಿ, ಈಜ್ ಹೊಡಿಯೋಬೇಕ. ಜಾಕೆಟ್ ತೊಗೊಳತ್ತೀವಿ. ಮತ್ತೆ ಇಲ್ಲೇ ಚಾಗಿ ಸಿಗ್ತಾವ, ಮ್ಯಾಗಿ. ಅಲ್ಲಿ ಬೋರ್ಡ್ ಎಲ್ಲೇ ನೋಡಿದ್ದೆ, ಅಲ್ಲೇ ಐತಿ. ಮತ್ತೆ ವಾಪಸ್ ಹೋಗ್ಬೋದು. ಮ್ಯಾಗಿ ಅದೆಲ್ಲ ಸಿಗ್ತೈತಿ ಇಲ್ಲೇ, ಚಾ ಮ್ಯಾಗಿ. ಚಾ ಕುಡ್ದ ಈಜ್ ಹೊಡ್ಯಾಕ ಹೋಕ್ಕೇವಿ.
ಹ್ಞೂ
ಹೆಂಗೈತ್ ಬೈ ನಾನೇ ಬೈ ಟೇಬಲ್ ಪರ ಅಂತ ಹಾಕಿಬಿಟ್ರ.
ಮಸ್ತ್ ಐತ್ ನೋಡು ಬೈ. ನಮ್ ಕಡೆ ಊರಾಗ ಜಾತ್ರೆಗ ಜಾತ್ರೆಗ ಅಡಿಗೆ ಮಾಡಕ್ ಯೂಸ್ ಮಾಡ್ತಾರ ಅವನ.
ಹಾ, ಪರ ಅಂತ ಹಾಕಿ ಐದು ಸ್ಕ್ರೂ ಹೊಡ್ದಾರ.
ಇವತ್ ಮತ್ತೆ ಯಾರು ಕಳು ಮಾಡ್ಕೊಂಡು ಹೋಗ್ಬಾರ್ದು ಅಂತೇಳಿ.
ಡಿಸೈನ್ ಭಾರಿ ಐತ್ ನೋಡ್ರಿ, ಫುಲ್ ಚೀಪ್ ಅಂಡ್ ಬೆಸ್ಟ್ ಮತ್ ಯೂನಿಕ್. ತೆಂಗಿನ ಗಿಡ ಸೊಟ್ಟ ಬೆಳೆದ್ ಬಿಟ್ಟೈತಿ.
ಬೇರೆ ಬೇರೆ
ಏ ಲೈಟಿಂಗ್ ಫಿಟ್ಟಿಂಗ್ ಹಾಕ್ಯಾರ ಮತ್ತ.
ನೋಡ್ರಿ, ಇದಕ್ಕ ಕಾಂಪ್ಲಾನ್ ಕುಡ್ಸಿಲ್ಲ, ಹೈಟ್ ಆಗ್ಬೇಕಂತ ಹೇಳಿ ಬೋರ್ ಮಟ್ಟ ಕುಡ್ಸ್ಯಾರ, ಬೂಸ್ಟ್ ಕುಡ್ಸ್ಯಾರ, ಉದ್ದಾಗಪ್ಪ ನೀ ಅಡ್ಡ ಅಡ್ಡ ಬೆಳಿ ಅಂತೇಳಿ. ಮೋಸ್ಟ್ಲಿ ಪ್ರೋಟೀನ್ ಆಗಿರ್ಬೇಕು.
ಕಾಂಪ್ಲಾನ್ ಕುಡ್ದಿದ್ರ ಉದ್ದ ಬೆಳಿತಿತ್ತ ಅಲ್ಲ.
ಇಲ್ಲ ಬರ don't
No life jacket, no swimming. Don't trash our future, say no to plastic. ಅಲ್ಲಿ ಬೋರ್ಡ್ ಹಾಕ್ಯಾರ ನೋಡ್ರಿ. ಸ್ವಿಮ್ಮಿಂಗ್ ಮಾಡ್ಬೇಕಂದ್ರೆ ಜಾಕೆಟ್ ಹಾಕೊಂಬರ್ಬೇಕು. ಹಾ,
ತಗೊಂಡ
ಏನ್ ವಿಡಿಯೋ ಮಾಡತ್ತೀರೇನು?
ತುಣ್ಣಿ ಹಾಕೊಡಮಣ್ಣ.
ಉಸಕ
ಏ ಮತ್ತ ಮತ್ತ ಹಾಕ ಹಾಕ ಜಲ್ದಿ ನೀರಿಂದ ಮತ್ ನೀರ್ ಹಾಕ್ ನೀರ್ ಹಾಕ್ ನೀರ್ ಹಾಕ್ ನೀರ್ ಹಾಕ್ ನೀರ್.
ನಾ ಉಸಕ್ ಅಂತೇನೆ, ನಾನೇನು ಉಸಕ್ ಅನ್ಬೇಕು, ಉಸಕ್ ಅಂತೇನೆ.
ಹಾ,
ಏನ ಏನ್ ಕಟ್ಟಾತ ನಾವೀಗ ಯಾಡ ಅವ ಕೇಳಿದ್ರು
ಯಾಣ ಇನ್ಸ್ಪಿರೇಷನ್ ತೊಗೊಂಡೇವಿ,
ಹೌದಲ್ಲ?
ಏನ ಮಾಡತ್ತೀರಿ?
ನಾವ್ ಹೇಳಿದಲ್ಲ, ಯಾರು ಇರ್ತಾರ,
ಯಾಣ ಇನ್ಸ್ಪಿರೇಷನ್.
ಯಾರು ಕೊಡ್ಬೇಕು?
ಮನ್ಯಾಗ ಇಲ್ಲಿ ಬಂದಿಲ್ಲ ಪುಣ್ಯಾತ್ಮ, ಇಲ್ಲಿ ಬಂದ್ರೆ ಏನ್ ಹೇಳ್ತಿದ್ದಾವ? ಇಷ್ಟ್ ನೀರ್ ಯಾರು ತಂದಿಟ್ಟಾರ ಅಂತ ಹೇಳ್ತಿದ್ದೆ.
ನೀರ್ ಯಾರ್ ತಂದಾರ ಇದಂತಿದ್ದ.
ಇಷ್ಟ್ ನೀರ್ ಯಾರು ಬಿಟ್ಟಾರ? ಇಲ್ಲ ಉಪ್ಪು ಬಿಟ್ಟಾರ ಯಾಕಂದ್ರೆ ಅಂತ ಹೇಳ್ತಿದ್ದಾವ. ಹ್ಮ್
ಹಾ, ವಾಪಸ್ ಬರೋ ದಾರಿ ಐತೆ.
ಹಿಂಗೈತ್ ನೋಡ್ರಿಪ್ಪ ವಾಪಸ್ ಬರೋ ದಾರಿ. ರಾತ್ರಿ ಒಂಬತ್ತು ಗಂಟೆ ಆಗೈತಿ ಈಗ, ಒಂಬತ್ತಕ್ಕೆ ಐದು ನಿಮಿಷ ಐತಿನ. ಫುಲ್ ಕತ್ಲು ಗಡಿ ರೀ. ಆ ಸುತ್ತಮುತ್ತಲು ಏನಿಲ್ಲ, ಮೂರ ಮಂದಿ ನಾಲ್ಕು ಮಂದಿ. ಹಾ, ಸಿನಿಮಾಟಿಗೆ ಹೋಗ್ಬರ್ತೈತಿ,
ಹಾ.
ಸಾಕಲ್ಲ.